ಗಾಂಜಾ ಸಂಬಂಧಪಟ್ಟಂತೆ ಶಿವಮೊಗ್ಗ ಸಿಟಿನಲ್ಲಿ ಮತ್ತೆ ಶಿವಮೊಗ್ಗ ನಗರದಲ್ಲಿ ನಮ್ಮ ಇಲಾಖೆಯಿಂದ ನಾವು ಏನೇನು ಮಾಡಿದ್ದೀವಿ, ಯಾವ ರೀತಿ ಝೀರೋ ಟಾಲರೆನ್ಸ್ನ ನಾವು ಪಾಲನೆ ಮಾಡ್ತಾ ಇದ್ದೀವಿ ಅಂತಂದು ಕೆಲವು ಸ್ಟ್ಯಾಟಿಸ್ಟಿಕ್ಸ್ನ ತಮ್ಮ ಮುಂದೆ ಇಟ್ಟಿದ್ದೀನಿ. ಮೊದಲನೇದಾಗಿ ಸ್ಟ್ಯಾಟಿಸ್ಟಿಕ್ಸ್ ನೋಡ್ತು ಅಂತಂದ್ರೆ, ಕಳೆದ 3 ವರ್ಷದಲ್ಲಿ ಈ ವರ್ಷದಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಕೇಸಸ್ನ ನಾವು ಮಾಡಿದ್ವಿ. ಕನ್ಸಂಪ್ಷನ್ ಕೇಸಸ್ 420 ಕೇಸಸ್ ಮಾಡಿದ್ವಿ. ಹೋದ ವರ್ಷ ಅದು 300 ಚಿಲ್ಲರೆ ಇತ್ತು, ಅದ್ರ ಹಿಂದಿನ ವರ್ಷ 200 ಚಿಲ್ಲರೆ ಇತ್ತು. ಸೊ ಕೇಸಸ್ ಹೆಚ್ಚಾದಂಗೆ ಕನ್ಸಂಪ್ಷನ್ ಜಾಸ್ತಿ ಆಗ್ತಿದ್ಯಾ ಅಂತ ಕೆಲವೊಬ್ರು ಇನ್ಫರ್ ಮಾಡ್ಕೊಳ್ಳೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಪೊಲೀಸ್ ಇಲಾಖೆಯಿಂದ ಪ್ರೋಆಕ್ಟಿವ್ ಆಗಿ ಯಾವುದೇ ರೀತಿ ಸಣ್ಣ ಪುಟ್ಟ ಗಲಾಟೆ ಆಗ್ತದೆ ಅಥವಾ ಟೂ ವೀಲರ್ನಲ್ಲಿ ಅಥವಾ ಟ್ರಿಪಲ್ ರೈಡಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಥವಾ ಯಾವುದೇ ರೀತಿ ಪಬ್ಲಿಕ್ ಇಂದ ಕಂಪ್ಲೇಂಟ್ಸ್ ಬಂದ್ರು ಕೂಡ ಫಸ್ಟ್ ನಾವು ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ ಮಾಡಿಸ್ತೀವಿ. ನಿಮಗೆ ಸ್ಟಾಟಿಸ್ಟಿಕ್ಸ್ ನಾವು ನೀವು ನೋಡ್ತು ಅಂತಂದ್ರೆ, ಸುಮಾರು 4209 ಜನನ್ನ ನಾವು ಈ ಸಲ ಗಾಂಜಾ ಕನ್ಸಂಪ್ಷನ್ ಟೆಸ್ಟಿಗೆ ಒಳಪಡಿಸಿದ್ದೀವಿ. ಆ 4209 ಜನದಲ್ಲಿ ನಮಗೆ 420 ಜನ ಪಾಸಿಟಿವ್ ಅಂತಂದು ಬಂದಿದೆ, ಇನ್ನು ಮಿಕ್ಕಿದವರು ನೆಗೆಟಿವ್ ಅಂತ ಬಂದಿದೆ. ಅದ್ರ ಜೊತೆಗೆ ನಮ್ಮ ಇಲಾಖೆಯಿಂದ ಪ್ರತಿದಿನ ಸಂಜೆ 6 ಗಂಟೆಯಿಂದ 10, 10:30ವರೆಗೂ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸಸ್ ಅಂತ ಮಾಡ್ತಾ ಇದ್ವಿ. ಅದ್ರಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ಕೆಲವೊಂದು ಕಡೆ ಫುಟ್ ಪ್ಯಾಟ್ರೋಲಿಂಗ್ ಮಾಡ್ತೀವಿ. ಮತ್ತೆ ಈ ಖಾಲಿ ಲೇಔಟ್ಸು ಅಥವಾ ಅಡ್ಡಾಗಳಂತಂದು ಮಾಡ್ಕೊಂಡು ಸುಮ್ಮನೆ ನಾಲ್ಕೈದು ಜನ ಅನುಮಾನಾಸ್ಪದವಾಗಿ ಕೂತ್ಕೊಂಡಿರ್ತಾರೆ ಅಂತಂದ್ರೆ, ಅಂಥವ್ರನ್ನ ಪಿಕ್ ಮಾಡ್ಕೊಂಡು ನಮ್ಮ DR ವೆಹಿಕಲ್ನ ಕಳಿಸಿ ಪಿಕ್ ಮಾಡ್ಕೊಂಡು ಸ್ಟೇಷನ್ ಕರ್ಕೊಂಡು ಬಂದು ಅವ್ರದ್ದು ಆಂಟಿಸಿಡೆಂಟ್ಸ್ನ ಚೆಕ್ ಮಾಡಿ ಇಂಥವ್ರಿಗೆ ನಾವು ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ ಕೂಡ ಒಳಪಡಿಸ್ತಾ ಇದ್ವಿ. ಇದು ಎಂಟೈರ್ ಡಿಸ್ಟ್ರಿಕ್ಟ್ ಅಲ್ಲಿ ಮಾಡ್ತಾ ಇದ್ವಿ, especially focusing on Shivamogga city. Shivamogga ಸಿಟಿದೆ numbers extra separate ಆಗಿ ಕೊಟ್ಟಿದ್ದೀನಿ. ಶಿವಮೊಗ್ಗ ಸಿಟಿನಲ್ಲೇ ಈ ಸಲ 279 ಜನ ಗಾಂಜಾ ಕನ್ಸಂಪ್ಷನ್ ಪಾಸಿಟಿವ್ ಬಂದಿದೆ. ಒಟ್ಟು 2796 ಜನರ ಮೇಲೆ ನಾವು ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ ಅನ್ನ ಮಾಡಿಸಿದ್ವಿ. ಅದು ಒಂದು. ಎರಡನೇದು, ಈ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸ್ ಜೊತೆಗೆ ಡ್ರೋನ್ ಕೂಡ ನಾವು ಬಳಕೆ ಮಾಡ್ಕೊತಾ ಇದ್ವಿ. ಎಲ್ಲೆಲ್ಲಿ ಸ್ವಲ್ಪ ಈ ಅಡ್ಡಗಳ ತರ ಮಾಡ್ಕೊಂಡಿರ್ತಾರೆ, ಔಟ್ಸ್ಕರ್ಟ್ಸ್ ಇರ್ತಾರೆ, ಪೊಲೀಸ್ ಅವ್ರು ಹೋಗುವಷ್ಟರಲ್ಲಿ ಅವರು ಹೊರಗಡೆ ಓಡೋಗ್ಬೋದು, ಆ ರೀತಿ ಏನಾದ್ರು ಮಾಡ್ತಾರೆ ಅಂತಂದ್ರೆ ಅಂತ ಕಡೆನಲ್ಲೂ ಕೂಡ ನಾವು ಡ್ರೋನ್ ಕಳಿಸಿ ಅವರು ಇಮೇಜಸ್ ನ ಕ್ಯಾಪ್ಚರ್ ಮಾಡ್ಕೊಂಡು ಆನಂತರ ಅವ್ರನ್ನ ಸ್ಟೇಷನ್ಗೆ ಪಿಕ್ ಮಾಡ್ಕೊಂಡು ಬಂದು ಅವ್ರಿಗೆ ಇಂಟ್ರಾಗೇಷನ್ ಮಾಡಿ, ಗಾಂಜಾ ಅವ್ರ ಏನಾದ್ರು ಟೆಸ್ಟ್ ಮಾಡಿಸಿದಾಗ ಪಾಸಿಟಿವ್ ಬಂತು ಅಂತಂದ್ರೆ ಎಲ್ಲಿಂದ ತಗೊಂಡ್ಬರ್ತಾರೆ, ಯಾರು ಇವ್ರಿಗೆ ಸಪ್ಲೈ ಮಾಡ್ತಾರೆ, ಅಥವಾ ಸಪ್ಲೈಯರ್ ಇದ್ದಾರೆ ಅಂತಂದ್ರೆ ಯಾರಿಗೆ ಇವ್ರು ಸಪ್ಲೈ ಮಾಡ್ತಾರೆ, ಕಂಪ್ಲೀಟ್ ಇನ್ಫಾರ್ಮೇಶನ್ ನ ತಗೊಂಡ್ ಬಂದ್ಬಿಟ್ಟು ನಾವು ಕೇಸಸ್ ನ ಮಾಡ್ತಾ ಇದ್ವಿ. ಶಿವಮೊಗ್ಗ ಜಿಲ್ಲಾ ಪೊಲೀಸಿಂದ there is zero tolerance for ganja or any other such illegal activities ಮೊದಲನೇ. ಅದರ ಜೊತೆಗೆ ಎಲ್ಲಿ ಕಾಲೇಜಸ್ಸು ಮತ್ತೆ ಸ್ಕೂಲ್ಸು ಸುತ್ತಮುತ್ತ ಇಲ್ಲೆಲ್ಲೋ ಚಾಕ್ಲೇಟ್ ಮುಖಾಂತರ ಮಾರಾಟ ಮಾಡ್ತಾರೆ ಅಥವಾ ಸಿಗರೇಟು ಬೀಡಿ ಮುಖಾಂತರ ಮಾರಾಟ ಮಾಡ್ತಾರೆ ಅಂತಂದು ಎಲ್ಲೆಲ್ಲಿ ನಮಗೆ ಕಂಪ್ಲೇಂಟ್ಸ್ ಬರುತ್ತೆ ಅಥವಾ ವಾಲಂಟಿಯರ್ ಆಗೇನೆ ಎಲ್ಲೆಲ್ಲಿ ಹಬ್ಸ್ ಇದಾವೆ, ಈ ಸಹ್ಯಾದ್ರಿ ಕಾಲೇಜ್ ಸುತ್ತಮುತ್ತ, JNNC college ಸುತ್ತಮುತ್ತ, NES ಮತ್ತೆ DVS college ಸುತ್ತಮುತ್ತ, ಅಲ್ಲಿ ಪಾನಿಪುರಿ ಅಂಗಡಿಯವರಾಗಿರಬಹುದು ಅಥವಾ ಅಲ್ಲಿ ಬುಕ್ ಸ್ಟೋರ್ಸ್ ಆಗಿರಬಹುದು, ಅಲ್ಲಿ ಜೆರಾಕ್ಸ್ ಅಂಗಡಿಗಳಾಗಿರ್ಬೋದು, ಅದಕ್ಕೆ ನಾವು ರ್ಯಾಂಡಮ್ ಆಗಿ ರೇಡ್ ಮಾಡಿಬಿಟ್ಟು ಅಲ್ಲಿ ಕೋಟ್ಪಾ ಕೇಸಸ್ ಮತ್ತೆ ಗಾಂಜಾ ಅಂದ್ರೆ ಗಾಂಜಾ ರಿಲೇಟೆಡ್ ಏನಾದ್ರು ಮಾಹಿತಿ ಇದೆಯಾ ಅಂತ ನೋಡ್ಕೊಂಡು ಅದ್ರ ರಿಲೇಟೆಡ್ ಕೇಸಸ್ ಕೂಡ ಮಾಡ್ತಾ ಇದ್ವಿ. ಅದು ಸ್ಟಾಟಿಸ್ಟಿಕ್ಸ್ ಕೊಟ್ಟಿದ್ದೀನಿ. 2025ರಲ್ಲಿ 929 ಆ ರೀತಿ ಪ್ರಕರಣಗಳನ್ನ ನಾವು ಮಾಡಿದ್ವಿ. ಇದು ಪ್ರೊಆಕ್ಟಿವ್ ಆಗಿ ನಮ್ಮ ಇಲಾಖೆಯಿಂದ ನಾವು ಮಾಡ್ತಾ ಇರೋದು. ಮತ್ತೊಮ್ಮೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ, there is zero tolerance for ganja. ಯಾವುದೇ ರೀತಿ ಈ ರೀತಿ ನಶೆ ಇರ್ತಕ್ಕಂಥ, ಈಗ ಮೊನ್ನೆ ಒಂದು MDPM case ಕೂಡ ನಾವು ತುಂಗನಗರದಲ್ಲಿ ಮಾಡಿದ್ದೀವಿ. ಜೈಲಿನಲ್ಲಿ ಕೂಡ ಸಪ್ಲೈ ಎಲ್ಲೆಲ್ಲಿಂದ ಆಗ್ತದೆ ಏನು ಅಂತ ಅಂತಂದು ಅದನ್ನು ಕೂಡ ಬಹಳ ಪ್ರೊಆಕ್ಟಿವ್ ಆಗಿ KSISF ಅವರು ಮತ್ತೆ ಜೈಲ್ ಅಥಾರಿಟೀಸ್ ಜೊತೆಗೆ ನಾವು we are having a coordination, we are booking the cases there also. ಮೂರನೇದು ಇಂಪಾರ್ಟೆಂಟ್ ವಿಚಾರ ಅಂತಂದ್ರೆ, ಸಾರ್ವಜನಿಕರು ಕೂಡ ನಿಮ್ಮ ಸುತ್ತಮುತ್ತ ಎಲ್ಲೋ ಗಾಂಜಾ ಸೇವನೆ ಮಾಡ್ತಾ ಇದ್ದಾರೆ ಅಥವಾ ಮಾರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ ಮುಕ್ತವಾಗಿ ನಮ್ಮ ಇಲಾಖೆಯ ಗಮನಕ್ಕೆ ತಗೊಂಡ್ ಬನ್ನಿ. ನಿಮ್ಮ ಐಡೆಂಟಿಟಿನ ನಾವು ಪ್ರೊಟೆಕ್ಟ್ ಮಾಡ್ತೀವಿ. ಸಹಜವಾಗಿ ಏನಿರ್ತದೆ, ಸಾರ್ವಜನಿಕರಲ್ಲಿ ಭಯ ಇರುತ್ತೆ, ಇಲ್ಲ ನಾವೇನೋ ಹೇಳ್ಬಿಟ್ರೆ ನಮ್ಮನ್ನ ಟಾರ್ಗೆಟ್ ಮಾಡ್ಬಿಡ್ತಾರೆ ಅಥವಾ ಯಾರೋ ಅವರು ಪೆಡ್ಲರ್ಸ್ ಯಾರಿರ್ತಾರೆ ಅವ್ರು ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ ಅಂತ. ಯಾವುದೇ ರೀತಿ ಆ ರೀತಿ ಭಯನ ತಾವು ಇಟ್ಕೊಳ್ಳಿಕ್ ಹೋಗ್ಬೇಡಿ. ನೀವು ಯಾವುದೇ ಮಾಹಿತಿ ಇದ್ರೂ ಕೂಡ, ಬರೀ ಸಾರ್ವಜನಿಕರೇ ಅಲ್ಲ, ಯಾರೋ ಮುಖಂಡರುಗಳಿರಬಹುದು ಅಥವಾ ರಾಜಕೀಯ ಪ್ರತಿನಿಧಿಗಳಿರಬಹುದು, ಯಾರಾದರೂ ಆಗಿರಲಿ, ಅಥವಾ ಯಾವುದೋ ಒಂದು ಸಂಘ ಸಂಸ್ಥೆಯ ಪದಾಧಿಕಾರಿಗಳಾಗಿರಬಹುದು, ನಿಮ್ಗೆ ಯಾವುದೇ ರೀತಿ ಮಾಹಿತಿ ಇತ್ತು ಅಂತಂದ್ರೂ ಕೂಡ this is in the interest of society. ಯಾರೇ ಸಾರ್ವಜನಿಕರು ನಮ್ಮ ಇಲಾಖೆಗೆ ಮಾಹಿತಿ ಕೊಟ್ರೆ ನಿಮ್ಮ ಮಾಹಿತಿನ ನಾವು ಗೌಪ್ಯವಾಗಿಡ್ತೀವಿ. ಏನಾಗ್ತದೆ, ಸುಮ್ಮನೆ ನಾವು ಬಾಯಿಂದ ಬಾಯಿಗೆ ಅಥವಾ ಇನ್ನೊಂದು ಹಂಗಂತೆ ಹಿಂಗಂತೆ ಅಂತ ಅನ್ಕೊಳ್ಳೋದಕ್ಕಿಂತ ಕೂಡ, ನಾನು ಸಹಜವಾಗಿ ನೋಡಿರೋ ಮಟ್ಟಿಗೆ ಪೊಲೀಸ್ ಇಲಾಖೆ ಜೊತೆಗೆ ಯಾರು ಒಡನಾಟ ಇಟ್ಕೊಂಡಿರ್ತಾರೆ ಅಂಥವ್ರಿಗೆ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಜಾಸ್ತಿ ಇರುತ್ತೆ, ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಇರುತ್ತೆ. ತಾವು ಕೂಡ ನೋಡಿರ್ತೀರಿ, ನೀವು ಯಾವುದೇ ಕಂಪ್ಲೇಂಟ್ ಹೇಳಿದ್ರು ಕೂಡ ನಾವು ಅದಕ್ಕೆ 100ಕ್ಕೆ 100% ಪ್ರಾಮಾಣಿಕವಾಗಿ ನಾವು ರೆಸ್ಪಾಂಡ್ನ ಮಾಡ್ತೀವಿ. ಅಲ್ಲಿ ಕೇಸ್ ಏನೋ ಗಾಂಜಾ ಮಾಡ್ತಿರ್ತಾನಂತೆ ಸರ್, ಅಥವಾ ಏನೋ ಗಾಂಜಾ ಹೊಡ್ಕೊಂಡು ಹೋಗಿರ್ತಾನೆ ಅಂತಂದ್ರೆ 100% ನಾವು ಅವ್ರನ್ನ ಕರ್ಕೊಂಬಂದು ಟೆಸ್ಟ್ ಮಾಡಿಸ್ತೀವಿ. ಟೆಸ್ಟ್ ಮಾಡಿಸಿದೀವಿ ಕೂಡ. ಮೆಗ್ಗನ್ನಲ್ಲಿ ಟೆಸ್ಟಿಂಗ್ ಕಿಟ್ಸ್ನು ಕೂಡ ನಮಗೆ ಬಹಳಷ್ಟು ಚೆನ್ನಾಗಿ ಕೋಆಪರೇಟ್ ಮಾಡ್ತಿದ್ದಾರೆ. ಮೆಗ್ಗನ್ ಹಾಸ್ಪಿಟಲ್ ಅಲ್ಲಿ ನಾವು ಎಷ್ಟು ಟೆಸ್ಟ್ ಕಿಟ್ಸ್ನ ನಾವು ಹೇಳಿದೀವಿ ಅಷ್ಟು ಕೂಡ ಟೆಸ್ಟಿಂಗ್ ಕಿಟ್ಸ್ನ ಅವರು ಅಂದ್ರೆ ಅಟ್ ಎ ಟೈಮ್ 500, 1000 ಆ ರೀತಿ ಟೆಸ್ಟ್ ಕಿಟ್ಸ್ನ ತಗೊಂಡ್ ಬಂದು ಕೊಡ್ತಾ ಇದ್ದಾರೆ. There is zero tolerance for ganja. We are on war against ganja or any sort of drugs. ಯಾವುದೇ ರೀತಿ.